ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಡಿಜಿಟಲ್ ಸೇವಾ ಗುರು ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ರೈತರು ತಮ್ಮ ಒಂದು ಬೆಳೆ ಪರಿಹಾರನ ಯಾವ ರೀತಿ ಚೆಕ್ ಮಾಡಬೇಕಂತ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಪ್ರತಿಯೊಂದು ಅಪ್ಡೇಟ್ ಕೂಡ ನಾನು ತಿಳಿಸ್ತಾ ಇರ್ತೀನಿ. ಇವಾಗ ನಿಮ್ಮೊಂದು ಬೆಳೆ ಪರಿಹಾರನ ಯಾವ ರೀತಿ ಚೆಕ್ ಮಾಡ್ಬೇಕಂದ್ರೆ ಮೊದಲಿಗೆ ಗೂಗಲ್ ಓಪನ್ ಮಾಡೋಕ್ಕಾಗುತ್ತೆ. ಬನ್ನಿ ಫ್ರೆಂಡ್ಸ್ ನೋಡೋಣ. ಇವಾಗ ಮೊದಲಿಗೆ ಗೂಗಲಲ್ಲಿ ಬೆಳೆ ಪರಿಹಾರನ ನಾನು ಟೈಪ್ ಮಾಡ್ತೀನಿ ಫ್ರೆಂಡ್ಸ್. bele parihara ಅಂತ ಟೈಪ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ bele parihara ಮೊದಲನೇದಾಗಿ ಈ ಒಂದು ಆಪ್ಷನ್ ಓಪನ್ ಆಗುತ್ತೆ. ಕರ್ನಾಟಕ ಸರ್ಕಾರ bele parihara bele parihara payment Karnataka ಸರ್ಕಾರ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಕ್ಕಾಗುತ್ತೆ. ಈ ಒಂದು bele parihara ಬಂದ್ಬಿಟ್ಟು ರಾಜ್ಯ ಸರ್ಕಾರದಿಂದ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬೋದು. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈ ಒಂದು bele parihara ಬಿಡುಗಡೆ ಆಗುತ್ತೆ. bele parihara ಅಂತಂದರೆ ಇವಾಗಲೇ ಇವಾಗ ಬರಗಾಲ ಬಂದು ಮತ್ತು ಬಾಳೆ ಮಳೆ ಬಂದು ಆ ಬೆಳೆ ಹಾನಿ ಆದರೆ ಮತ್ತು ಪ್ರವಾಹ ಉಂಟಾಗಿ ಬೆಳೆ ಹಾನಿ ಆದರೆ ಅದಕ್ಕೋಸ್ಕರ ಈ ಒಂದು bele parihara ರಾಜ್ಯ ಸರ್ಕಾರದಿಂದ ಕೊಡ್ತಾ ಅಂತ ಹೇಳ್ಬೋದು. ಮತ್ತು ಈ ಒಂದು bele parihara ಬಂದಿದ್ದಿಲ್ಲ ಅಂತ ಚೆಕ್ ಮಾಡ್ಬೇಕಂದ್ರೆ ಮೊದಲಿಗೆ ಇಲ್ಲಿ bele parihara ನಮೂದು ಸಂಖ್ಯೆ ದರ ಈ ಒಂದು ಆಪ್ಷನ್ ಮೂಲಕ ನೀವು ಚೆಕ್ ಮಾಡ್ಕೋಬೋದು ಫ್ರೆಂಡ್ಸ್. ಅಂದರೆ ನಿಮ್ಮೊಂದು bele parihara I D ಅಂತಂದರೆ ಅದನ್ನು ಅದಕ್ಕೆ ಆ ಒಂದೊಂದು I D ಮೂಲಕ ನೀವು ಚೆಕ್ ಮಾಡ್ಕೋಬೋದು. ಅದೇ ರೀತಿಯಾಗಿ ನಿಮ್ಮೊಂದು ಆಧಾರ್ ಕಾರ್ಡ್ ಮೂಲಕ ನೀವು ಚೆಕ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಇವಾಗ bele parihara ನಮೂದು ಸಂಖ್ಯೆಯಿಂದ ಯಾವ ರೀತಿ ಚೆಕ್ ಮಾಡ್ಕೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡೋದು ಪರಿಹಾರ ಐ ಡಿಯಿಂದ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡೋದು ವಿಪತ್ತಿನ ಪ್ರಕಾರ ಒಂದು ಆಯ್ಕೆ ಮಾಡಿದ್ದಿಲ್ಲ. ಇಲ್ಲಿ ಯಾವ ಒಂದು ಪ್ರಕಾರದಲ್ಲಿ ನಿಮ್ಮೊಂದು ಬೆಳೆ ಹಾನಿಯಾಗಿಲ್ಲ ಅದನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ಬರಗಾಲ ಬಂದು ಬೆಳೆ ಹಾನಿಯಾಗಿದ್ರೆ ಇದನ್ನು ಚೂಸ್ ಮಾಡ್ಕೊಳ್ಳಿ. ಮತ್ತು ಪ್ರವಾಹ ಬಂದು ಹಾನಿಯಾಗಿದ್ರೆ ಎರಡನೇ ಆಪ್ಷನ್ ಚೂಸ್ ಮಾಡ್ಕೊಳ್ಳಿ. ಮತ್ತು ಭಾರಿ ಮಳೆಯಿಂದ ಆಗಿದ್ರೆ ಇಲ್ಲಿ ಸುಮಾರು ಆಪ್ಷನ್ಗಳಿದೆ, ಯಾವುದು ಅನ್ವಯಿಸುತ್ತೆ ಅದನ್ನು ನೀವು ಇಲ್ಲಿ ಸರಿ ಮಾಡ್ಕೋಬೇಕಾಗತ್ತೆ. ನಾನು ಇವಾಗ ಬರಗಾಲ ಅಂತ ನಾನು ಚೂಸ್ ಮಾಡ್ತೇನೆ ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ ಈ ಒಂದು ಸದ್ಯಕ್ಕೆ ಈ ಒಂದು ರಾಜ್ಯದಲ್ಲಿ ಬರಗಾಲ ಬಂದು ಬೆಳೆ ಹಾನಿಯಾಗಿದೆ, ಅದಕ್ಕೋಸ್ಕರ ಈ ಒಂದು ಆಪ್ಷನನ್ನು ಚೂಸ್ ಮಾಡ್ಕೋತೀನಿ. ಅದೇ ರೀತಿಯಾಗಿ ನಿಮ್ಮೊಂದು ಇಯರ್ನ ನೀವು ಚೂಸ್ ಮಾಡ್ಕೋಬೇಕಾಗತ್ತೆ. ಅದೇ ನೀವೊಂದು ಬೆಳೆ ಪರಿಹಾರನ I D entry ಮಾಡಿ, ಕ್ಯಾಪ್ಚಾ ಕೋಡ್ ಎಂಟ್ರಿ ಮಾಡಿ, ಇಲ್ಲಿ ವಿವರವನ್ನು ಪಡೆಯಲ್ಲ ಅಂತ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮೊಂದು bele parihara ಸ್ಟೇಟಸ್ ನೋಡ್ಕೋಬೋದು ಫ್ರೆಂಡ್ಸ್. ಒಂದು ವೇಳೆ ನಿಮ್ಮೊಂದು I D ಗೊತ್ತಲ್ಲದೆ ನಿಮ್ಮೊಂದು I D number ಗೊತ್ತಿಲ್ಲದೆ ಇದ್ದರೆ ಏನು ಮಾಡಬೇಕಪ್ಪ ಅಂದರೆ ಆಧಾರ್ ಸಂಖ್ಯೆನ ಎಂಟ್ರಿ ಮಾಡಿ, ಇಲ್ಲಿ ನಿಮ್ಮೊಂದು ಪ್ರಕಾರನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಿಮ್ಮೊಂದು ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಿಮ್ಮೊಂದು ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ. ಇವಾಗ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿದ್ದೇನೆ ಫ್ರೆಂಡ್ಸ್. ಅದಾದಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡ್ನ ಎಂಟ್ರಿ ಮಾಡಿ. ಈ ಒಂದು ಬಾಕ್ಸಲ್ಲಿ ಇರುವಂಥ ಕೋಡ್ ಇದೆಯಲ್ಲ, ಈ ಒಂದು ಕೋಡ್ನ ಇಲ್ಲಿ ಎಂಟ್ರಿ ಮಾಡಿ. ಕೋಡ್ನ ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ವಿವರಗಳನ್ನು ಪಡೆಯೋದಿಲ್ಲ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡೋ ಫ್ರೆಂಡ್ಸ್, ಇವಾಗ ಕೆಳಗಡೆ ಸಂಪೂರ್ಣವಾಗಿ ಡೀಟೇಲ್ಸ್ ಓಪನ್ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡೋದು ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಕ್ರಮ ಸಂಖ್ಯೆ ಓಪನ್ ಆಗುತ್ತೆ. ಮತ್ತು ನಿಮ್ಮೊಂದು ಜಿಲ್ಲೆ ಹೆಸರು ಯಾವುದು ಅಂತ ಅದು ಕೂಡ ಓಪನ್ ಆಗುತ್ತೆ. ನಿಮ್ಮೊಂದು ಬ್ಯಾಂಕ್ನ ಹೆಸರು ಮತ್ತು ಬ್ಯಾಂಕ್ ಮತ್ತು ನಿಮ್ಮೊಂದು ಅಮೌಂಟ್ ಬಿಡುಗಡೆ ಆದ ಅಮೌಂಟು ಮತ್ತು ನಿಮ್ಮೊಂದು ಅಕೌಂಟ್ ಹೋಲ್ಡರ್ ನೇಮು ಮತ್ತು ಅಕೌಂಟ್ ನಂಬರ್ ಕೂಡ ಬರುತ್ತೆ. ಮತ್ತು ನಿಮ್ಮೊಂದು ಸ್ಟೇಟಸ್ ಕೂಡ ತೋರಿಸುತ್ತೆ ಅಂತ ಹೇಳ್ಬೋದು. ನಿಮ್ಮೊಂದು bele parihara ಹಣ ಬಂದಿದ್ದಿಲ್ಲ ಅಂತ ಕೂಡ ತೋರಿಸುತ್ತೆ. ಅದು ಯಾವ ಒಂದು ದಿನಾಂಕದ ಬಂದಿದೆ ಅದು ಕೂಡ ಇಲ್ಲಿ ತೋರಿಸುತ್ತೆ ಫ್ರೆಂಡ್ಸ್. ಇದೇ ರೀತಿ ಪ್ರತಿಯೊಂದು ಡೀಟೇಲ್ಸ್ ಕೂಡ ಇಲ್ಲಿ ತೋರಿಸುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ರೀತಿಯಾಗಿ ನಿಮ್ಮೊಂದು ಬೆಳೆ ಪರಿಹಾರನ ನೀವು ನೋಡ್ಕೋಬೋದು ಫ್ರೆಂಡ್ಸ್. ಇವಾಗ ಸದ್ಯಕ್ಕೆ ಯಾವುದೇ ಒಂದು bele parihara ಬಿಡುಗಡೆ ಆಗಿಲ್ಲ ಫ್ರೆಂಡ್ಸ್. ಇವಾಗ ಎಷ್ಟೋ ಒಂದು ಕೆಲವೊಂದು ಜಿಲ್ಲೆಗಳಲ್ಲಿ ಬಿಡುಗಡೆ ಆಗಿದೆ, ಕೆಲವೊಂದು ಜಿಲ್ಲೆಗಳಲ್ಲಿ ಬಿಡುಗಡೆ ಆಗಿಲ್ಲ. ಇವಾಗ ಬಿಡುಗಡೆ ಆಗಿರುವಂಥ ಜಿಲ್ಲೆಗಳಲ್ಲಿ ನಿಮ್ಮ ಒಂದು ಬೆಳೆ ಪರಿಹಾರ ನಾವು ನೋಡಬೇಕಪ್ಪ ಅಂದರೆ ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಒಂದು bele parihara ನಿಮಗೆ ಪಡ್ಕೋಬೇಕಪ್ಪ ಅಂದರೆ ನಿಮ್ಮ ಹತ್ರ ಎಫ್ ಐ ಡಿ ನಂಬರ್ ಇರಲೇಬೇಕಾಗುತ್ತೆ ಫ್ರೆಂಡ್ಸ್. ಕಂಪಲ್ಸರಿಯಾಗಿ ಎಫ್ ಐ ಡಿ ನಂಬರ್ ಇರಲೇಬೇಕು. ಇವಾಗ ಎಷ್ಟೋ ಜನ ಇವಾಗ ಬೆಳೆ ವಿಮೆ ಕಟ್ತಿದ್ದಾರೆ. ಬೆಳೆ ವಿಮೆ ಕಟ್ಟಿರುವಂಥ ಪ್ರತಿಯೊಬ್ಬರು ಕೂಡ ಎಫ್ ಐ ಡಿ ಇದ್ದೇ ಇರುತ್ತೆ. ಆ ಒಂದು ಎಫ್ ಐ ಡಿ ನಂಬರನ್ನು ನೀವು ಈ ಒಂದು ಬೆಳೆ ಪರಿಹಾರನ ಪಡ್ಕೋಬೋದು ಫ್ರೆಂಡ್ಸ್. ಮತ್ತು ನೀವು ನಿಮ್ಮ ಒಂದು ಎಫ್ ಐ ಡಿ ಇಲ್ಲ ಅಂತಂದರೆ ಹತ್ತಿರ ಇರುವಂಥ ಕೃಷಿ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ನಿಮ್ಮೊಂದು ಎಫ್ ಐ ಡಿ ನಂಬರ್ನ ಪಡ್ಕೋಬೋದು ಫ್ರೆಂಡ್ಸ್. ಮತ್ತು ಈ ಒಂದು ಎಫ್ ಐ ಡಿ ನಂಬರನ್ನು ಇದ್ದರೂ ಇವಾಗ ನಿಮಗೆ ಎಫ್ ಐ ಡಿ ನಂಬರ್ ಗೊತ್ತಿಲ್ಲದೆ ಇದ್ದರೆ ಅದನ್ನು ಯಾವ ರೀತಿ ಚೆಕ್ ಮಾಡ್ಕೊಂಡ್ರೆ ಅದನ್ನು ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ ಫ್ರೆಂಡ್ಸ್. ಯಾವ ರೀತಿ ನಿಮ್ಮೊಂದು ಎಫ್ ಐ ಡಿ ನಂಬರ್ನ ಅಪ್ಲೈ ಮಾಡಬೇಕು, ಯಾವ ರೀತಿ ನಿಮ್ಮೊಂದು ಎಫ್ ಐ ಡಿ ನಂಬರ್ನ ಡೌನ್ಲೋಡ್ ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ಡೀಟೇಲ್ಸ್ ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಧನ್ಯವಾದ ಫ್ರೆಂಡ್ಸ್. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾರೆ. ಇನ್ನೂ ಹೆಚ್ಚಿನ ಒಂದು ಮಾಹಿತಿಗಾಗಿ ನಮ್ಮೊಂದು ವಾಟ್ಸಪ್ ಗ್ರೂಪ್ ಇದೆ ಫ್ರೆಂಡ್ಸ್. ಆ ಒಂದು ವಾಟ್ಸಪ್ ಗ್ರೂಪ್ಗೆ ನೀವು ಜಾಯ್ನ್ ಆಗೋದು ಫ್ರೆಂಡ್ಸ್. ಇದೇ ರೀತಿ ನಮ್ಮ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಧನ್ಯವಾದಗಳು.